ಜಗತ್ತಿನ ಅತಿ ಭ್ರಷ್ಟ ದೇಶಗಳ ಪಟ್ಟಿ ರಿಲೀಸ್, ಭಾರತಕ್ಕೆ ಎಷ್ಟನೇ ಸ್ಥಾನ? ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಬುಧವಾರ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ ವರದಿಯನ್ನ ಬಿಡುಗಡೆಗೊಳಿಸಿದ್ದು, ಜಗತ್ತಿನ ಅತಿ ಕಡಿಮೆ ಭ್ರಷ್ಟಾಚಾರದಲ್ಲಿ ಡೆನ್ಮಾರ್ಕ್ ಮೊದಲ ಸ್ಥಾನವನ್ನ ಪಡೆದುಕೊಂಡಿದ್ದು ತೊಂಬತ್ತು ಅಂಕಗಳನ್ನ ಪಡೆದಿತ್ತು. ಭಾರತ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಜಾಗತಿಕವಾಗಿ ಸಾರ್ವಜನಿಕ ವಲಯಗಳಲ್ಲಿ ಭ್ರಷ್ಟಾಚಾರ ಪ್ರಮಾಣ ಮಟ್ಟದ ಆಧಾರದ ಮೇಲೆ ಭ್ರಷ್ಟಾಚಾರದ ಸೂಚ್ಯಂಕ ಹಾಗೆ ಶ್ರೇಣಿಯನ್ನ ನಿಗದಿಪಡಿಸಲಾಗುತ್ತೆ ಅಂತ ವರದಿ ವಿವರಿಸಿದೆ. ಸಿಪಿಐ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಒಟ್ಟಾರೆ ಅಂಕ ಮೂವತ್ತೆಂಟು, ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಮೂವತ್ತೊಂಬತ್ತು ಅಂಕ ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತು ಅಂಕ ಹಾಗೆ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಭಾರತ ತೊಂಬತ್ಮೂರನೇ ಸ್ಥಾನದಲ್ಲಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೊಂಬತ್ತಾರನೇ ಸ್ಥಾನಕ್ಕೆ ಕುಸಿದಿದೆ. ಸಿಪಿಐ ಮಾನದಂಡದಲ್ಲಿ ಕನಿಷ್ಠ ಮತ್ತು ಅಧಿಕ ಭ್ರಷ್ಟಾಚಾರ ದೇಶಗಳ ಪಟ್ಟಿಯನ್ನ ನೀಡಲಾಗಿದೆ. ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ ಮೌಲ್ಯಮಾಪನದಲ್ಲಿ ನೂರ ಎಂಬತ್ತು ದೇಶಗಳು ಹಾಗೆ ಪ್ರದೇಶಗಳಿಗೆ ಶೂನ್ಯದಿಂದ ನೂರರವರೆಗೆ ಅಂಕಗಳನ್ನ ನೀಡಲಾಗಿದೆ. ದೇಶಗಳು ಪಡೆಯುವ ಅಧಿಕ ಅಂಕ ಕಡಿಮೆ ಭ್ರಷ್ಟಾಚಾರವನ್ನ ಸೂಚಿಸಲಿದ್ದು, ಕಡಿಮೆ ಅಂಕ ಅಧಿಕ ಭ್ರಷ್ಟಾಚಾರವನ್ನ ಸೂಚಿಸಲಿದೆ. ಬರ್ಲಿನ್ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಈ ವರದಿಯನ್ನ ಬಿಡುಗಡೆಗೊಳಿಸಿದೆ. ಜಗತ್ತಿನ ದೊಡ್ಡಣ್ಣ ಅಮೆರಿಕ ಅರವತ್ತೊಂಬತ್ತನೇ ಸ್ಥಾನದಿಂದ ಅರವತ್ತೈದಕ್ಕೆ ಕುಸಿದಿದೆ. ಫ್ರಾನ್ಸ್ ಅರವತ್ತೇಳನೇ ಸ್ಥಾನ, ಜರ್ಮನಿ ಎಪ್ಪತ್ತೈದನೇ ಸ್ಥಾನ, ಚೀನಾ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. ಜಾಗತಿಕವಾಗಿ ಕೋಟ್ಯಂತರ ಜನರು ಜೀವಿಸ್ತಾ ಇದ್ದು, ಭ್ರಷ್ಟಾಚಾರ ಅವರ ಬದುಕನ್ನ ನಾಶಗೊಳಿಸ್ತಾ ಇದೆ. ಅಲ್ಲದೆ ಅದು ಮಾನವ ಹಕ್ಕುಗಳನ್ನ ಕಸಿದುಕೊಳ್ತಾ ಇದೆ ಎನ್ನುವುದು ವರದಿಯ ಮೂಲಕ ಸಾಬೀತಾಗಿದೆ. ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ನಾಲ್ಕರ ವರದಿಯ ಪ್ರಕಾರ ಡೆನ್ಮಾರ್ಕ್ ತೊಂಬತ್ತು ಅಂಕ ಕಡಿಮೆ ಭ್ರಷ್ಟಾಚಾರದ ದೇಶವಾಗಿ ಅಗ್ರಸ್ಥಾನವನ್ನ ಪಡೆದುಕೊಂಡಿದೆ. ಫಿನ್ಲ್ಯಾಂಡ್ ಎಂಬತ್ತೆಂಟು, ಸಿಂಗಾಪುರ್ ಎಂಬತ್ತ ನಾಲ್ಕು ಹಾಗೆ ನ್ಯೂಜಿಲೆಂಡ್ ಎಂಬತ್ಮೂರು, ಲುಕ್ಸೆಂಬರ್ಗ್ ಎಂಬತ್ತೊಂದು ಅಂಕವನ್ನ ಪಡೆದಿದೆ. ನಾರ್ವೆ ಎಂಬತ್ತೊಂದು ಅಂಕ, ಸ್ವಿಟ್ಜರ್ಲೆಂಡ್ ಎಂಬತ್ತೊಂದು ಹಾಗೆ ಸ್ವೀಡನ್ ಎಂಬತ್ತು ಅಂಕವನ್ನ ಪಡೆದಿದೆ. ಆರ್ಥಿಕವಾಗಿ ದಿವಾಳಿಯಾಗಿರುವ ಪಾಕಿಸ್ತಾನ ನೂರ ಮೂವತ್ತೈದನೇ ಸ್ಥಾನವನ್ನ ಪಡೆದಿದೆ. ಬಾಂಗ್ಲಾದೇಶ ನೂರ ಐವತ್ತೊಂದನೇ ಸ್ಥಾನ, ಶ್ರೀಲಂಕಾ ನೂರ ಇಪ್ಪತ್ತೊಂದು, ಅಫ್ಘಾನಿಸ್ತಾನ ನೂರ ಅರವತ್ತೈದನೇ ಸ್ಥಾನದಲ್ಲಿ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.